ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿರೋ ಕಾಂಗ್ರೆಸ್ ಪಕ್ಷ, ಅಲ್ಲಿರೋ ನಾಯಕರು ಮೊಸಳೆ ಕಣ್ಣೀರನ್ನ ಹಾಕೋ ನಾಟಕವನ್ನ ಮಾಡ್ತಾ ಬಾಂಗ್ಲಾದ ಹಿಂದೂಗಳ ಪರವಾಗಿ ನಾವು ಇದ್ದೀವಿ ಅನ್ನೋದನ್ನ ತೋರಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಆದ್ರೆ ಅಸಲಿಯತ್ತು ಅಂದ್ರೆ ಈಗ ಬಾಂಗ್ಲಾದಲ್ಲಿ ಹಿಂದೂಗಳ ಹತ್ಯೆ ಆಗೋದು ಮೊದಲೇ ರಾಹುಲ್ ಗಾಂಧಿಗೆ ಗೊತ್ತಿತ್ತು ಅನ್ನೋದು. ಆದ್ರೂ ಇವರೆಲ್ಲ ಹಿಂದೂ ವಿರೋಧಿಗಳು ಅನ್ನೋದನ್ನ ಪದೇ ಪದೇ ನಾನೇನು ಹೇಳಬೇಕಾಗಿಲ್ಲ. ಈಗ pakistan ಮತ್ತು ಬಾಂಗ್ಲಾದ ನಾಟಕ ಬಟಾ ಬಯಲಾಗ್ತಾ ಇದೆ. ಇಲ್ಲಿಯವರೆಗೂ ಉಸ್ಮಾನ್ ಹಾದಿಯನ್ನ ಭಾರತವೇ ಹತ್ಯೆ ಮಾಡಿದ್ದು ಅಂತಿದ್ದ ಬಾಂಗ್ಲಾ ಈಗ ಭಾರತದ ಜೊತೆ ಸಂಬಂಧವನ್ನ ಗಟ್ಟಿ ಮಾಡಿಕೊಳ್ತೀವಿ ಅನ್ನೋದನ್ನ ಹೇಳ್ತಾ ಇದೆ. ಅದರಲ್ಲೂ ಹೊಟ್ಟೆಗೆ ಹಿಟ್ಟಿಲ್ಲ, ನಮಗೂ ಅಕ್ಕಿಯನ್ನ ರಿಯಾಯಿತಿ ದರದಲ್ಲಿ ಕೊಡಿ ಅನ್ನೋದನ್ನ ಬೇಡ್ತಾ ಇದೆ. ಹಾಗಾದ್ರೆ ಭಾರತ ಬಾಂಗ್ಲಾದೇಶಕ್ಕೆ ಅಕ್ಕಿಯನ್ನ ಕೊಡುತ್ತಾ? ಕೊಡೋದಾದ್ರೆ ಯಾವುದಾದ್ರೂ ಷರತ್ತುಗಳನ್ನ ವಿಧಿಸಿ ಕೊಡುತ್ತಾ? ಅದರ ಮೂಲಕ ಬಾಂಗ್ಲಾದ ಹಿಂದೂಗಳನ್ನ ಮೋದಿ ಸರ್ಕಾರ ಕಾಪಾಡುತ್ತಾ? pakistan ದ ವ್ಯಕ್ತಿಯೇ ಬಾಂಗ್ಲಾ ಮತ್ತು ಪಾಕಿಗಳ ನಾಟಕವನ್ನ ಜಗತ್ತಿನ ಮುಂದೆ ಬೆತ್ತಲೆ ಮಾಡಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಸಾಕ್ಷಿ ಸಮೇತ ನೋಡಿಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ದೇಶಕ್ಕೆ CAA ಮತ್ತು NRC ಅದೆಷ್ಟು ಮುಖ್ಯ ಅನ್ನೋದು ಗೊತ್ತಾಗಬೇಕು ಅಂದ್ರೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರೋ ಹಿಂಸಾಚಾರವನ್ನು ನೋಡಬೇಕು. ಬಾಂಗ್ಲಾದಲ್ಲಿ ನಡೀತಾ ಇರೋ ಹಿಂಸಾಚಾರ ಮತ್ತು ಅವರ ಮೇಲೆ ನಡೀತಾ ಇರೋ ದಾಳಿಯನ್ನು ನೋಡ್ತಾ ಇದ್ರೆ ಪ್ರತಿಯೊಬ್ಬ ನಿಜ ಹಿಂದೂ ಅಥವಾ ಭಾರತೀಯರಿಗೂ ಕರುಳು ಕಿತ್ತು ಬರುತ್ತೆ. ಆದ್ರೆ ಅದೆಂಥದ್ದು ಮಾನವೀಯತೆಯ ಪಾಠವನ್ನ ಮಾಡೋ, ಮನುಷ್ಯತ್ವದ ನಾಟಕವನ್ನ ಮಾಡೋ ಹ್ಯೂಮನ್ ರೈಟ್ಸ್ ಎಲ್ಲಿ ಅನ್ನೋದು ಮಾತ್ರ ಕಾಣಿಸ್ತಾ ಇಲ್ಲ. ಮಾತಾಡಿದ್ರೆ ಆಲೈಸಾನ್ ಪ್ಯಾಲೆಸ್ತೇನ್, ಆಲೈಸಾನ್ ರಾಫಾ ಅಂತ ಮನುಷ್ಯತ್ವದ ಕಥೆಯನ್ನ ಬೊಗಳಿದವರು ಈಗ ಏನಾದ್ರು ಎಲ್ಲಿ ನೆಗೆದು ಬಿದ್ದು ಹೋದ್ರು? ರಾಹುಲ್ ಗಾಂಧಿ ಆಗ್ಲಿ, ಪ್ರಿಯಾಂಕಾ ಗಾಂಧಿ ಆಗ್ಲಿ, ಕಾಂಗ್ರೆಸ್ ಪಕ್ಷದ ದೇಶದ್ರೋಹಿಗಳು ಆಪರೇಷನ್ ಸಿಂಧೂರಲ್ಲಿ pakistan ದ ಮೇಲೆ ಭಾರತ ದಾಳಿಯನ್ನ ಮಾಡಿದ್ದಾಗ ನಾವು ಶಾಂತಿ ಪ್ರಿಯರು, ನಮಗೆ ಯುದ್ಧವೇ ಬೇಕಾಗಿಲ್ಲ ಅಂತ ಉಗ್ರರ ಪರ ನಿಂತ ದೇಶದ ಒಳಗಿರೋ ಉಗ್ರ ಮನಸ್ಥಿತಿಯ ಮನುಷ್ಯರು ಈಗ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರೋ ಹಿಂಸೆಯ ಬಗ್ಗೆ ಮಾತಾಡದೆ ಹಾಳಾಗಿ ಹೋದ್ರ. ನಮ್ಮ ರಾಜ್ಯದ CM Siddaramaiah ಎಲುಬಿಲ್ಲದ ನಾಲಿಗೆಯಲ್ಲಿ ಅವತ್ತು pakistan ದ ಪರ ಮಾತಾಡ್ತಾ ಇದ್ರಲ್ಲ, ಈಗ ಹಿಂದೂಗಳ ಮೇಲೆ ಬಾಂಗ್ಲಾದಲ್ಲಿ ದಾಳಿ ಆಗ್ತಾ ಇದ್ರೆ ಉಸಿರೇ ನಿಂತು ಹೋಗಿದೆ. ಇವರೆಲ್ಲ ಮಾನವೀಯತೆ ಪಾಠವನ್ನ ಜನರಿಗೆ ಮಾಡ್ತಾರೆ. ಇವರೆಲ್ಲ ಮುಖ್ಯಮಂತ್ರಿಗಳು, ದೇಶದ ನಾಯಕರು ಅಂತ ನಾವು ಕರಿಬೇಕು. ಬೇರೆ ದೇಶಗಳ ಜನರ ಮೇಲೆ ಕಾಳಜಿ ಇರಬಾರ್ದ ಅಂದ್ರೆ ಇರಬೇಕು. ಅದೇ ಕಾಳಜಿ, ಅದೇ ಮಾನವೀಯತೆ, ಅದೇ ಮನುಷ್ಯತ್ವ ಬಾಂಗ್ಲಾದಲ್ಲಿರೋ ಹಿಂದೂಗಳಿಗೆ ಇಲ್ವಾ? ಅಥವಾ ಇಡೀ ಜಗತ್ತಲ್ಲಿ ಮುಸಲ್ಮಾನರಿಗೆ ಮಾತ್ರ ಎಲ್ಲ ಇದೆ ಅಂದ್ಕೊಂಡಿದ್ದಾರ? ಹಾಗಂತ ಅಪ್ಪಿ ತಪ್ಪಿ ಬಾಂಗ್ಲಾದೇಶದ ವಿಚಾರದಲ್ಲಿ ಇವರ ಕಣ್ಣಲ್ಲಿ ಬರೋ ನೀರು, ತೋರಿಸೋ ಕಾಳಜಿ, ಮಾತಾಡೋ ಮಾತು ಎಲ್ಲವೂ ಬರೀ ಬೂಟಾಟಿಕೆ ಮಾತ್ರ. ಯಾಕಂದ್ರೆ CAA ವಿಚಾರದಲ್ಲಿ ಇವರ ಡಬಲ್ ಸ್ಟ್ಯಾಂಡರ್ಡ್ ಹೇಗಿತ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಬಹುಮತವನ್ನು ಪಡೆದು ಕಾನೂನು ಅಂಗೀಕಾರ ಆದಾಗ ಇದೇ ಕಾಂಗ್ರೆಸ್ಸಿನ ಪಾಖಂಡಿಗಳು ಕೂಗಿ ಕೂಗಿ ವಿರೋಧವನ್ನ ಮಾಡಿದ್ರು. ಅದು ಕೂಡ ಸಿಕ್ಕ ಸಿಕ್ಕ ವೇದಿಕೆಯಲ್ಲಿ ನಿಂತು ಅದನ್ನೇ CAA ಅನ್ನೋದೇ ದೇಶ ವಿರೋಧಿ ಕಾನೂನು ಅನ್ನೋ ಹಾಗೆ ಮಾತಾಡಿದ್ರು. ಪ್ರಧಾನಿ ಮೋದಿ ಶೋಷಣೆಗೊಳಗಾಗ್ತಾ ಇರೋ ಹಿಂದೂಗಳ ರಕ್ಷಣೆಗೆ CAA ಜಾರಿಯನ್ನ ಮಾಡಿದ್ರೆ ಇದೇ ಕಿತ್ತು ಹೋದ ಕಾಂಗ್ರೆಸ್ ಪಕ್ಷ ಮತ್ತು ಅದರ ನಾಯಕರು ಹಾಗೆ ಅವರ ಜೊತೆ ಇರೋ ಒಂದಷ್ಟು ಹೇತ್ಲಾಂಡಿ ನಾಯಕರು ಜನರನ್ನು ಪ್ರಚೋದನೆ ಮಾಡಿ ಇಲ್ಲದ ತಪ್ಪು ಮಾಹಿತಿಯನ್ನು ಕೊಟ್ಟು ಸಾರ್ವಜನಿಕರ ಆಸ್ತಿಯನ್ನು ಧ್ವಂಸ ಮಾಡೋ ಹಾಗೆ ಮಾಡಿದ್ರು. ಅಲ್ಲಿ ಜನರನ್ನ ದಾರಿ ತಪ್ಪಿಸೋ ಕೆಲಸವನ್ನು ಮಾಡಿದ್ರು. ಇಲ್ಲಿ ಕಾಂಗ್ರೆಸ್ ಮುಸಲ್ಮಾನರ ದಾರಿಯನ್ನು ತಪ್ಪಿಸಿತ್ತು. CAA ವಿಚಾರದಲ್ಲಿ ಹಿಂದೂಗಳ ನೋವನ್ನ ಕೇಳದ ಈ ಕಾಂಗ್ರೆಸ್ಸಿನ ಹೃದಯಗಳು ಇವತ್ತು ಅದೇಗೆ ಬಾಂಗ್ಲಾದ ಹಿಂದೂಗಳ ಪರವಾಗಿ ಮಿಡಿಯುತ್ತವೆ? ಈ ಕಾಂಗ್ರೆಸ್ಸಿನ ನಾಟಕಗಳನ್ನ ಅವತ್ತಿಂದ ಇವತ್ತಿನವರೆಗೂ ನೋಡಿಕೊಂಡು ಬಂದಿರೋದ್ರಿಂದ ಇವತ್ತು ಯಾವನೇ ಕಾಂಗ್ರೆಸ್ ನಾಯಕ ಕಣ್ಣೀರನ್ನ ಹಾಕಿ ನನಗೆ ನೋವಾಗ್ತಾ ಇದೆ ಅಂದ್ರೆ ಅದನ್ನು ನಂಬೋಕೆ ಸಾಧ್ಯನೇ ಇಲ್ಲ. ಬಾಂಗ್ಲಾದೇಶದಲ್ಲಿ 22% ಇದ್ದ ಹಿಂದೂ ಜನಸಂಖ್ಯೆ ಕಳೆದ ಒಂದು ದಶಕಗಳಲ್ಲಿ ನಡೆದಿರೋ ಹಿಂಸಾಚಾರ ಹಾಗೆ ಅವರ ಹತ್ಯೆಗಳು ಮತಾಂತರದಿಂದ ಕೇವಲ 8%ಗೆ ಇಳಿಕೆಯಾಗಿದೆ. ನಮ್ಮ ದೇಶದಲ್ಲಿ 30%ರಷ್ಟಿರೋ ಮುಸಲ್ಮಾನರು ಅಲ್ಪಸಂಖ್ಯಾತರು. ಅವರಿಗೆ ದೇಶದಲ್ಲಿ ಬಹುಸಂಖ್ಯಾತರಿಗಿಂತ ಹೆಚ್ಚಿನ ಸವಲತ್ತುಗಳು ಸಿಗ್ತಾ ಇದ್ರು. ಮುಸಲ್ಮಾನರೇ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾ ದಾಳಿಯನ್ನ ಮಾಡ್ತಾ ಇದ್ರು. ಅವರೇ ಅಪಾಯದಲ್ಲಿದ್ದಾರೆ ಅನ್ನೋದನ್ನ ವಿದೇಶದಲ್ಲಿ ಕುತ್ಕೊಂಡು rahul gandhi ಮಾತಾಡ್ತಾ ಇರ್ತಾನೆ. ಜೊತೆಗೆ ದೇಶದ ಒಳಗೂ ಅದೇ ಮಾತುಗಳನ್ನ ಬಹಳಷ್ಟು ರಾಜಕಾರಣಿಗಳು ಮಾತಾಡ್ತಾರೆ. ನಾಳೆ ಏನಾದರೂ ಮುಸಲ್ಮಾನರ ಸಂಖ್ಯೆ 60% ಆದ್ರೂ ಆಗಲೂ ನಮ್ಮ ದೇಶದ ಒಳಗೆ ಅವರು ಅಲ್ಪಸಂಖ್ಯಾತರಾಗಿಯೇ ಇರ್ತಾರೆ, ಆಗಲೂ ಅವರು ಅಪಾಯದಲ್ಲೇ ಇರ್ತಾರೆ. ಇದೆಲ್ಲವನ್ನ ಮಾತಾಡ್ತಾ ಅವರನ್ನ ವೋಟ್ ಬ್ಯಾಂಕ್ಗಳಿಗಾಗಿ ಬಳಕೆಯನ್ನ ಮಾಡಿಕೊಳ್ತಾರೆ. ಅದೇ ದೇಶದಲ್ಲಿ 80%ಕ್ಕಿಂತ ಹೆಚ್ಚು ಮುಸಲ್ಮಾನರಾದಾಗ ಅಲ್ಲಿ ಅವರಿಗೂ ಅಪಾಯದಲ್ಲಿದ್ದೀವಿ ಅಂತಿದ್ದವರೇ ದೇಶಕ್ಕೆ ಅಪಾಯ ಆಗ್ತಾರೆ. ಆಗ ಅಯ್ಯೋ ನಮ್ದುಗೆ ಜನಸಂಖ್ಯೆ ದೇಶದಲ್ಲಿ ಜಾಸ್ತಿ ಐತೆ, ಅಲ್ಲಾಹು ಮಾಡಿದ್ದಕ್ಕೆ ದೇಶದಲ್ಲಿ ಇಸ್ಲಾಂ ಬೆಳೆದು ಬಿಟ್ಟೈತೆ, ಹಾಗಾಗಿ ಇದನ್ನ ಹಿಂದೂ ರಾಷ್ಟ್ರ ಅಥವಾ ಇಂದಿರಾ ಗಾಂಧಿ ಹೇಳಿರೋ ಹಾಗೆ ಜಾತ್ಯತೀತ ದೇಶ ಎರಡನ್ನೂ ಬಿಟ್ಟು ಇಸ್ಲಾಮಿಕ್ ದೇಶ ಅನ್ನೋ ಘೋಷಣೆಯನ್ನ ಅವರೇ ಮಾಡಿಕೊಳ್ತಾರೆ. ಅದು ಬದಲಾಗಿ ಹೋಗುತ್ತೆ. ಆಗ ಮುಸಲ್ಮಾನರನ್ನ ಬಿಟ್ಟು ಬೇರೆ ಯಾರು ಆ ದೇಶದಲ್ಲಿ ಬದುಕೋಕೆ ಅರ್ಹತೆಯೇ ಇಲ್ಲ ಅನ್ನೋ ನಿರ್ಧಾರವನ್ನ ಅವರೇ ಮಾಡ್ತಾರೆ. ಪಾಕಿಸ್ತಾನದಲ್ಲಿ ಆಗಿದ್ದು ಅದೇ. ಅಲ್ಲಿರೋ ಹಿಂದೂಗಳಿಗೆ ನೀರನ್ನ ಕುಡಿಯೋಕೆ ಒಂದು ಹೋಟೆಲ್ಗೆ ಹೋಗ್ಲಿ, ಒಂದು ಅಂಗಡಿಗೆ ಹೋದ್ರು ಅವರಿಗಾಗಿ ಪ್ರತ್ಯೇಕ ಲೋಟವನ್ನು ಇಡಿಸಲಾಗಿರುತ್ತೆ, ಅದರಲ್ಲೇ ಕುಡಿಬೇಕು. ಪ್ರತ್ಯೇಕ ತಟ್ಟೆಯನ್ನು ಇಡಲಾಗಿರುತ್ತೆ, ಅದರಲ್ಲೇ ಊಟವನ್ನ ಮಾಡಬೇಕು. ಅಲ್ಲಿ ಯಾವುದೇ ಮುಸಲ್ಮಾನರ ಪಕ್ಕದಲ್ಲಿ ಕುಳಿತು ಊಟವನ್ನು ಮಾಡೋ ಹಾಗಿಲ್ಲ. ಅಲ್ಲಿರೋ ಮುಸಲ್ಮಾನರು ಹಿಂದೂಗಳನ್ನು ಮುಟ್ಟಿಸಿಕೊಳ್ಳೋದು ಇಲ್ಲ. ಅಪ್ಪಿ ತಪ್ಪಿ ದಾಹ ಆಗಿದೆ ಅಂತ ಮರೆತು ಅಲ್ಲಿರೋ ಪಾತ್ರೆಗಳಲ್ಲಿ ನೀರನ್ನು ಕುಡಿದ್ರೆ ಆ ಹಿಂದೂಗಳನ್ನು ಹತ್ಯೆ ಮಾಡಲಾಗತ್ತೆ. ಅದೇ ನಮ್ಮ ಭಾರತದಲ್ಲಿ ನಾವೆಲ್ಲರೂ ಒಂದೇ ಅನ್ನೋ ಹಾಗೆ ಬದುಕ್ತಾ ಇದ್ರು, ಮಾತಾಡೋದು ಮಾತ್ರ ಇಸ್ಲಾಂ ಖತ್ರೆ ಮೇಹೆ ಅಂತ. ಅದೇ ಪಾಕಿಸ್ತಾನದಲ್ಲಿ ಅಥವಾ ಬಾಂಗ್ಲಾದೇಶದಲ್ಲಿ ಹಿಂದುತ್ವ ಖತ್ರೆ ಮೇಹೆ ಅಂತ ಯಾವನಾದ್ರೂ ಯಾವತ್ತಾದ್ರೂ ಹೇಳಿದ್ದಾನ? ಖಂಡಿತ ಹೇಳಲ್ಲ, ಮುಂದೆ ಕೂಡ ಹೇಳೋದೂ ಇಲ್ಲ. ಅಲ್ಲಿರೋ ಹಿಂದೂಗಳ ಬಗ್ಗೆ ಮಾತಾಡಿದ್ರೆ ಇಲ್ಲಿರೋ ಮುಸಲ್ಮಾನರು ಎಲ್ಲಿ ಮತವನ್ನ ಹಾಕಲ್ವೋ ಅನ್ನೋ ಭಯ ಬಡ್ಡಿ ಮಕ್ಕಳು ರಾಜಕಾರಣಿಗಳಿಗೆ. ಆದರೂ ಒಂದು ವಿಚಾರ ಗೊತ್ತಾಗ್ತಾ ಇಲ್ಲ, ಯಾವುದೋ ಒಂದು ಸಮುದಾಯವನ್ನ ಓಲೈಕೆ ಮಾಡೋಕೆ ಅಥವಾ ಅವರ ಮತಕ್ಕಾಗಿ ಸತ್ಯವನ್ನ ಮಾತಾಡೋಕೆ ಭಯವನ್ನ ಪಡೋರು ನಿಜವಾಗ್ಲೂ ಅವರ ಅಪ್ಪಂದಿರ ಮಕ್ಕಳ ಅನ್ನೋ ಪ್ರಶ್ನೆಗಳು ಕೂಡ ನಮ್ಮೊಳಗೆ ಆಗಾಗ ಹುಟ್ಟಿಕೊಳ್ಳುತ್ತವೆ. ಇಂತಹ ಮಾನಸಿಕತೆ ಅದು ಯಾವಾಗ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಇದೆಲ್ಲದರ ಮಧ್ಯೆ ನೋಬಲ್ ಯೂನಿಸ್ ಅಥವಾ ಪಾಕಿಸ್ತಾನದ ಶಹಬಾಜ್ ಶರೀಫ್ ಬಂಡವಾಳ ರೋಡಿಗೆ ಬರ್ತಾ ಇದೆ. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಡು ಬಂದ್ಬಿಡಿ.
आज मैं एक सियासतदान के तौर पे नहीं, बल्कि उस शख्स के तौर पे आपसे बात करूंगा जो bangladesh की मिट्टी, तारीख, कुर्बानी और जुर्रत को सलाम पेश करता। मैंने जब 2021 के अंदर ये कैंपेन शुरू की थी तो उस टाइम पे मेरे साथ कोई भी नहीं था, और अब अल्हम्दुलिल्लाह bangladesh और pakistan दोनों मेरे साथ खड़े हैं। आज मैं कोई सियासी बयान नहीं दूंगा, मैं आज बात करूंगा osman hadi की, जो एक सोच था, जो एक जुर्रतमंदाना आवाज थी, जो ये कहता था कि मैं bangladesh को किसी की माशी कॉलोनी नहीं बनने दूंगा, मैं किसी की आजादारी bangladesh के अंदर कबूल नहीं करूंगा, मैं bangladesh को किसी का गुलाम नहीं बनने दूंगा। अब सबसे बड़ा मसला इस खित्ते के अंदर ये है कि जब कोई मुसलमान नौजवान उठता है, एक मौसर आवाज बनता है, तो उसको दबा दिया जाता है। ये जो भारतीय आजादार बैठे हैं ना, ये अवाम का खून चूसने के लिए कभी इन्हें गुलामी से आजाद नहीं करना चाहते, चाहे वो bangladesh का पानी बंद करने की सूरत में हो, चाहे वो फितना अंगेजी करके जो है वो मुसलमान को मुसलमान से लड़वाने की सूरत में हो। अब मुसलमान नौजवान जो है ना वो इस चीज को बड़े अच्छे तरीके से इनकी साजिशों को समझ चुके हैं। अब pakistan और bangladesh का बच्चा बच्चा जो है वो osman hadi है। osman hadi को तो शहीद कर दिया, लेकिन उसकी सोच को शहीद नहीं कर सके। आज मुकम्मल तौर पे भारतीय आजादारी जो है उसको रिजेक्ट कर चुकी है bangladesh की अवाम, मुकम्मल तौर पे रिजेक्ट कर चुकी है। और मैं अपने bangladeshi बहन भाइयों को कहना चाहता हूं कि हम आपके साथ खड़े हैं, पाकिस्तानी अवाम, pakistan और पाकिस्तानी अफवाज आपके साथ खड़ी है। अगर कोई माशी दबाव bangladesh पे डालने की कोशिश करेगा या bangladesh की खुद मुख्तारी पे अटैक करने की कोशिश करेगा तो pakistan की बाशऊर अवाम आपके साथ खड़ी होगी। अब मैं ब्राह्मण साम्राज्य को बड़ा एक क्लियर मैसेज देना चाहता हूं कि अगर अब किसी ने मैली निगाह उठा के bangladesh की तरफ देखा ना, तो पाकिस्तानी अवाम, पाकिस्तानी अफवाज और हमारे मिसाइल आपसे दूर नहीं है। ऑपरेशन मार्का हक बुनियानुल मरसूस के अंदर जिस तरह हमने आपको नाको चमने चबवाए थे ना, वो दोबारा कर लेंगे, कोई बड़ी बात नहीं है। अब bangladesh को तालीम, तिजारत, टेक्नोलॉजी और दिफा में pakistan के साथ अपने ताल्लुकात को फरोग देने की जरूरत है। और ये कोई नफरत का पैगाम नहीं है, ये किसी मुल्क के खिलाफ इत्तेहाद नहीं है, ये हमारा बुनियादी दिफाई हक है जिसकी हम बात कर रहे हैं। pakistan का bangladesh के साथ ताल्लुक 1947 के अंदर जो ताल्लुक कायम हुआ था वो किसी एक फर्द के लिए नहीं था, ना वो किसी एक हुकूमत के लिए था, वो एक नजरिए के लिए था, एक सोच के लिए था और एक उसूल के ऊपर सारी स्ट्रगल थी और जो सारे मामला थे। तो मेरे भाई osman hadi, आपने एक क्लियर मैसेज दे दिया, और वो क्लियर मैसेज अपनी शहादत के बाद आपने ये दिया कि कौमें जो है वो गोलियों से नहीं खामोशी से गुलाम बनती है। अब pakistan bangladesh ये जो अखंड भारत आइडियोलॉजी है, इसकी गुलामी को पूरे खित्ते के अंदर एक्सेप्ट नहीं करेगा इंशाअल्लाह। अल्लाह ताला मेरे भाई osman hadi को करवट करवट जन्नत नसीब करे और मुझे pakistan को, bangladesh को अपने भाई से इस जुदाई पर सब्र जमील अता फरमाए।
ನೋಡಿದ್ರಲ್ಲ, ಇಲ್ಲಿ ಮಾತಾಡ್ತಾ ಇರೋದು ಯಾರೋ ಅಲ್ಲ, ಪಾಕಿಸ್ತಾನದಲ್ಲಿ ಆಡಳಿತ ನಡೆಸ್ತಾ ಇರೋ ಶಹಬಾಜ್ ಶರೀಫ್ ಆಪ್ತ ಕಮ್ರಾನ್ ಉಸ್ಮಾನಿ. ಇವನು ಹೇಳ್ತಾ ಇರೋದು ಭಾರತ ಬಾಂಗ್ಲಾದೇಶದ ಮೇಲೆ ದಾಳಿಯನ್ನ ಮಾಡಿದ್ರೆ pakistan ಪೂರ್ತಿಯಾಗಿ ಢಾಕಾದ ಪರವಾಗಿ ನಿಂತುಕೊಳ್ಳುತ್ತೆ ಅಂತ. ಅಲ್ಲಿಗೆ pakistan ಅನ್ನೋ ಪಾಪಿ ದೇಶ ಬಾಂಗ್ಲಾದ ನೋಬಲ್ ಯೂನಿಸ್ ಜೊತೆಗೆ ನಿಂತಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಈಗ sharif Usman ಹಾದಿಯನ್ನ ಹತ್ಯೆ ಮಾಡಿದ್ದು ಯೂನಿಸ್ ಪ್ರಧಾನಿಯಾಗಿ ಇರಬೇಕು, ಅವನು ಪಾಕಿಸ್ತಾನದ ಮಾತನ್ನ ಕೇಳ್ತಾನೆ ಅನ್ನೋ ಕಾರಣಕ್ಕೆ ಮುಗಿಸಿದ್ರ, ಅದಕ್ಕೆ pakistan ಸಾಥ್ ಕೊಟ್ಟಿದ್ಯಾ ಅನ್ನೋ ಅನುಮಾನಗಳನ್ನ ಹುಟ್ಟು ಹಾಕಲ್ವಾ? ಯೋಚನೆ ಮಾಡಿಕೊಳ್ಳಿ. ಈಗಾಗಲೇ ಬಾಂಗ್ಲಾದೇಶದಲ್ಲಿ ಜನರು ಉಸ್ಮಾನ್ ಹಾದಿಯ ಹತ್ಯೆಯನ್ನ ಅಲ್ಲಿನ ನೋಬಲ್ ಯೂನಿಸ್ ಸರ್ಕಾರವೇ ಮಾಡಿಸಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಉಸ್ಮಾನ್ ಹಾದಿಯ ಹತ್ಯೆಯನ್ನ ಪೂರ್ವ ನಿಯೋಜಿತವಾಗಿ ಮಾಡಿ ಅದನ್ನ ಭಾರತ ಸರ್ಕಾರವೇ ಮಾಡಿದೆ ಅಂತ, ಮೋದಿಯೇ ಮಾಡಿಸಿದ್ದಾರೆ ಅಂತ.
ಹೇಳ್ಕೊಂಡು ಭಾರತದ ಒಳಗೆ ಪ್ರಚೋದನೆ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇತ್ತೀಚೆಗೆ rahul gandhi ಜರ್ಮನಿಯಲ್ಲಿ ಕೊಟ್ಟಿರೋ ಹೇಳಿಕೆಯನ್ನ ಸರಿಯಾಗಿ ಗಮನ ಇಟ್ಟು ನೋಡಿ. ಭಾರತದಲ್ಲಿ ಗಲಭೆ ಆಗುತ್ತೆ, ಜನ ಅವರೇ ಹೊಡೆದಾಡಿಕೊಳ್ತಾರೆ, ಅಲ್ಲಿ ದಂಗೆ ಆಗುತ್ತೆ ಅಂತ ಹೇಳಿದ್ರು. ಇದೆಲ್ಲ ಬೇರೆ ಏನೋ ಒಂದಷ್ಟು ವಿಷಯಗಳನ್ನ ತೆರೆದಿಡ್ತಾ ಇದೆ. ಅಲ್ಲಿಗೆ ರಾಹುಲ್ ಗಾಂಧಿಗೆ ಬಾಂಗ್ಲಾದಲ್ಲಿ ಏನು ನಡೆಯುತ್ತೆ, ಅದಾದ ಮೇಲೆ ಭಾರತದ ಒಳಗೆ ಏನೆಲ್ಲ ಆಗುತ್ತೆ ಅನ್ನೋದು ಮೊದಲೇ ಗೊತ್ತಿತ್ತ. ಪಾಕಿಸ್ತಾನದಲ್ಲಿ ಕಮ್ರಾನ್ ಹೇಳ್ತಾ ಇರೋದು, ಬಾಂಗ್ಲಾದಲ್ಲಿ ನಡೀತಾ ಇರೋದು, ಜರ್ಮನಿಯಲ್ಲಿ ರಾಹುಲ್ ಮಾತಾಡ್ತಾ ಇರೋದು ಎಲ್ಲ ಒಂದಕ್ಕೊಂದು ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ ಅನ್ನಿಸಲ್ವಾ? ಯೋಚನೆ ಮಾಡಿದ್ರೆ ನಿಮಗೂ ಗೊತ್ತಾಗಬಹುದು. ಅದೇನೋಪ್ಪ, ಆದರೂ ಪಾಕಿಸ್ತಾನ ಒಂದು ಕಡೆ ಕುಚ್ ದೇದೋ ಬೈ ಅಂತ ಭಿಕ್ಷೆ ಬೇಡ್ತಾ, ಇನ್ನೊಂದು ಕಡೆ ಅಣುಬಾಂಬ್ ಬೆದರಿಕೆ ಹಾಕ್ತಾ, ಮತ್ತೊಂದು ಕಡೆ ಉಗ್ರರೇ ಆ ದೇಶವನ್ನು ಆಳ್ತಾ ಇದ್ದಾರೆ. ಜಾಗತಿಕವಾಗಿ ಮಾನ ಅನ್ನೋದು ಮೂರು ಕಾಸಿಗೂ ಇಲ್ಲದ ಹಾಗೆ ಹರಾಜಾಗಿ ಹೋಗಿದೆ. ಇಷ್ಟೆಲ್ಲ ಆದ್ರೂ ಗಜ್ವಾಯೇ ಹಿಂದ ಕನಸನ್ನ ಕಾಣ್ತಾರೆ ಅಂದ್ರೆ ಏನಂತ ಹೇಳಬೇಕು ಈ ಪಾಖಂಡಿಗಳಿಗೆ? ಹಾಗಂತ ಪಾಕಿಸ್ತಾನ ನಾಳೆ ಭಾರತ ಬಾಂಗ್ಲಾದ ಮೇಲೆ ದಾಳಿಯನ್ನ ಮಾಡಿದ್ರೆ ಭಾರತದ ಮೇಲೆ ಯುದ್ಧವನ್ನ ಮಾಡುತ್ತಾ ಅಂದ್ರೆ ಗೊತ್ತಿಲ್ಲ. ಸದ್ಯಕ್ಕೆ ಈಗ ಸಿಕ್ಕಿರೋ ಅವಕಾಶವನ್ನು ಉಪಯೋಗ ಮಾಡಿಕೊಳ್ಳೋಕೆ ನೋಡ್ತಾ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಾಗತ್ತೆ. ಇನ್ನು ಈ ನೊಬಲ್ ಯೂನಸ್ ಪಾಕಿಸ್ತಾನದ ಕಡೆಗೂ ಇದ್ದಾನೆ, ಭಾರತದ ಕಡೆಗೂ ಇದ್ದಾನೆ, ಎರಡೂ ಕಡೆ ಇರೋ ಹಾಗೆ ನಾಟಕವನ್ನ ಮಾಡ್ತಾ ಇದ್ದಾನೆ. ಈಗಾಗಲೇ ಭಾರತದ ಜೊತೆ ಸಂಬಂಧವನ್ನ ಬೆಳೆಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಹೊಟ್ಟೆಗೆ ಅನ್ನ ಅನ್ನೋದು ಬೇಕಲ್ವೇ? ನಿಜ, ಬಾಂಗ್ಲಾದೇಶದಲ್ಲಿ ಆಹಾರ ಸಂಗ್ರಹಣೆ ಕಡಿಮೆ ಆಗ್ತಾ ಇದೆ. ಅದರಿಂದ ಆಹಾರ ಪದಾರ್ಥಗಳ ದರ ದುಬಾರಿ ಆಗ್ತಾ ಇದೆ. ಹಾಗೇನಾದ್ರೂ ಆದ್ರೆ ಜನರು ಯೂನಿಸ್ ಅಧಿಕಾರವನ್ನ ಕಿತ್ತುಕೊಳ್ಳೋಕೆ ನೋಡ್ತಾರೆ. ಅದು ಆಗ್ಬಾರ್ದು ಅಂದ್ರೆ ಹೊಟ್ಟೆಗೆ ಅನ್ನವನ್ನಾದ್ರೂ ಹಾಕ್ಬೇಕು. ಅದಕ್ಕೆ ಹೆಂಗಾದ್ರೂ ಮಾಡಿ 50,000 ಟನ್ ಅಕ್ಕಿಯನ್ನ ರಿಯಾಯಿತಿ ದರದಲ್ಲಿ ಕೊಡಿ ಅಂತ ಭಾರತದ ಬಳಿ ಭಿಕ್ಷಾ ಪಾತ್ರೆ ಹಿಡಿದು ಬೇಡಿಕೊಳ್ತಾ ಇದ್ದಾನೆ. ಇಲ್ಲಿ ಅಯ್ಯೋ ಪಾಪ, ಆಹಾರದ ನೆರವು ತಾನೇ ಕೊಡಬೇಕು ಅಂತ ಬಹಳಷ್ಟು ಜನರಿಗೆ ಅನ್ನಿಸಬಹುದು. ಆದರೆ ಇದು ರಾಷ್ಟ್ರದ ಹಿತ, ಹಿಂಸೆಗೆ ಒಳಗಾಗ್ತಾ ಇರೋ ಹಿಂದೂ ಅಲ್ಪಸಂಖ್ಯಾತರ ಸುರಕ್ಷತೆಯ ಪ್ರಶ್ನೆ. ಹಿಂದೂಗಳ ಮೇಲೆ ದಾಳಿ, ಬಲವಂತದ ಮತಾಂತರ, ಭೂ ಕಬಳಿಕೆ, ಹತ್ಯೆಗಳು, ಇದೆಲ್ಲದರ ಜೊತೆಗೆ ಹಿಂದೂಗಳನ್ನು ಹತ್ಯೆ ಮಾಡಿದವರಿಗೆ ಶಿಕ್ಷೆ ಇಲ್ಲದ ಪರಿಸ್ಥಿತಿಯಲ್ಲಿ ಬಾಂಗ್ಲಾ ಇರೋವಾಗ ಭಾರತ ಯಾಕೆ ನೆರವನ್ನ ಕೊಡಬೇಕು? ಅಪ್ಪಿ ತಪ್ಪಿ ಯಾವುದೇ ಷರತ್ತುಗಳು ಇಲ್ಲದೆ ಮೋದಿ ಸರ್ಕಾರ ಅಕ್ಕಿಯನ್ನ ಕೊಟ್ಟಿದ್ದೇ ಆದ್ರೆ ಅದರಂತಹ ದೊಡ್ಡ ತಪ್ಪು ಮತ್ತೊಂದಿರಲ್ಲ. ಇಲ್ಲಿ ಯಾವನಾದ್ರೂ ಮಾನವೀಯತೆ ಬಗ್ಗೆ ಮಾತಾಡಿದ್ರೆ ಆ ಮಾನವೀಯತೆ ಅನ್ನೋದು ಬಾಂಗ್ಲಾದ ಅಲ್ಪಸಂಖ್ಯಾತ ಹಿಂದೂಗಳ ವಿಚಾರದಲ್ಲೂ ಇರಬೇಕು. ಇಲ್ಲಿ ಮನುಷ್ಯತ್ವ ಇಲ್ಲದ ಬಾಂಗ್ಲಾದ ಮುಸಲ್ಮಾನರನ್ನ ನೋಡ್ತಾ ಇದ್ರೆ ಮಾನವೀಯತೆ ಅನ್ನೋದು ಅಲ್ಲೂ ಇದೆಯಾ ಅನ್ನಿಸುತ್ತೆ. ಹಸಿವು ಅಂತ ಹೊಟ್ಟೆಗೆ ಊಟವೇ ಇಲ್ಲದೆ ಸಾಯ್ತಾ ಇದ್ದಾಗ ಅನ್ನವನ್ನ ಹಾಕಿದ್ದು ಇಸ್ಕಾನ್. ಅಂತಹ ಇಸ್ಕಾನನ್ನೇ ಬಿಡಲಿಲ್ಲ ಈ ಮತಾಂಧ ಬಡ್ಡಿ ಮಕ್ಕಳು. ಅಂಥದ್ರಲ್ಲಿ ಅವರ ಮೇಲೆ ಹೇಗ್ರಿ ಮಾನವೀಯತೆ ಅನ್ನೋದು ನಮಗೆ ಬರುತ್ತೆ? ಯಾಕೆ ಬರಬೇಕು? ಹಾಗೇನಾದ್ರೂ ಭಾರತ ಅಕ್ಕಿಯನ್ನು ಕೊಡೋದಾದ್ರೆ ಒಂದಷ್ಟು ಷರತ್ತುಗಳನ್ನು ವಿಧಿಸಿ ಅದಕ್ಕೆ ಒಂದು ಅಗ್ರಿಮೆಂಟ್ ಮಾಡಿಸಿ ನಂತರ ಅಕ್ಕಿಯನ್ನು ಕೊಡಬೇಕು. ಅದರಲ್ಲಿ ಹಿಂದೂ ಅಲ್ಪಸಂಖ್ಯಾತರ ರಕ್ಷಣೆಗೆ ಬೇಕಾದ ಎಲ್ಲ ಷರತ್ತುಗಳು ಇರಬೇಕು. ಅಲ್ಲಿ ಭಾರತ ಮತ್ತು ಬಾಂಗ್ಲಾದೇಶ ಮಾತ್ರ ಮಾತಾಡಿದ್ರೆ ಸಾಕಾಗಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡವನ್ನು ಹೇರಬೇಕಾಗತ್ತೆ. ಭಾರತದ ಎಲ್ಲ ಷರತ್ತುಗಳನ್ನು ಒಪ್ಪಿದ್ರೆ ಮಾತ್ರ ನೆರವನ್ನ ಕೊಡಬೇಕು. ಆದ್ರೂ ಭಾರತ ಬೇಡ, ಭಾರತದ ಹಿಂದೂಗಳು ಬೇಡ, ಅವರು ಬೆಳೆದ ಅಕ್ಕಿ ಯಾಕೆ ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಸ್ಲಾಮೀಕರಣ ಅನ್ನೋದು ಹೊಟ್ಟೆಯನ್ನು ತುಂಬಿಸಲ್ವಾ ಅಥವಾ ಮತಾಂಧ ಮನಸ್ಥಿತಿಗಳಿಗೂ ಊಟ ಬೇಕಾಗತ್ತಾ? ಯಾಕಂದ್ರೆ ಮತಾಂಧತೆ ಅನ್ನೋದೇ ತುಂಬಿಕೊಂಡಿದ್ದಾಗ ಊಟ ಯಾಕ್ರಿ ಬೇಕು? ಹೋಗ್ಲಿ ಬಿಡಿ. ಇಲ್ಲಿ ಭಾರತ ಅಕ್ಕಿಯನ್ನು ಕೊಡದೇ ಇದ್ರೆ ಬಾಂಗ್ಲಾದೇಶದ ಒಳಗೆ ಏನೆಲ್ಲ ಆಗತ್ತೆ, ಎಷ್ಟು ಜನರು ಸಾಯ್ತಾರೆ ಅನ್ನೋದು ಬಾಂಗ್ಲಾದ ಮುಸಲ್ಮಾನರಿಗೂ ಗೊತ್ತಿದೆ. ಅದೇ ಕಾರಣಕ್ಕೆ ಬಾಂಗ್ಲಾದ ಹಣಕಾಸು ಸಲಹೆಗಾರ ಸಲಾಹುದ್ದೀನ್ ಅಹಮದ್ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಭಾರತದಂತಹ ದೊಡ್ಡ ನೆರೆಯ ರಾಷ್ಟ್ರದ ಜೊತೆ ಕಹಿ ಸಂಬಂಧವನ್ನು ಬಯಸಲ್ಲ, ಅದರ ಬದಲು ಸಂಬಂಧವನ್ನು ಬಲಪಡಿಸಿಕೊಳ್ತೀವಿ ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾನೆ. ಅಲ್ಲಿಗೆ ಭಾರತಕ್ಕೆ ಬಾಂಗ್ಲಾದ ಅವಶ್ಯಕತೆ ಇಲ್ಲ, ಭಾರತದ ಅವಶ್ಯಕತೆ ಬಾಂಗ್ಲಾಗೆ ಇದ್ದೇ ಇದೆ. ಹಿಂಗಿದ್ದಾಗ ಭಾರತ ಮತ್ತು ಮೋದಿ ಸರ್ಕಾರ ಬಾಂಗ್ಲಾದ ಹಿಂದೂಗಳ ಪರವಾಗಿ ಷರತ್ತನ್ನು ವಿಧಿಸಿ ಅಕ್ಕಿಯನ್ನು ಕೊಡಲಿ ಅನ್ನೋದು ನಮ್ಮ ಆಶಯ. ಈ ವಿಚಾರದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಭಾರತದ ಒಳಗೆ ಮೊಸಳೆ ಕಣ್ಣೀರನ್ನು ಹಾಕ್ತಾ ಇರೋ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು, ಅದರ ನಾಯಕರು CAA ವಿರೋಧವನ್ನು ಮಾಡಿ ಈಗ ನಾಟಕ ಮಾಡ್ತಾ ಇರೋದು, ಹಾಗೆಯೇ pakistan ಮತ್ತು ಬಾಂಗ್ಲಾದ ಬಂಡವಾಳ ಬಯಲಾಗ್ತಾ ಇರೋದು, ಜೊತೆಗೆ ಭಾರತವನ್ನ ಅಕ್ಕಿಯನ್ನ ಕೊಡಿ ಅಂತ ಬೇಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.